ಹುನಗುಂದದಲ್ಲಿ ಇಂಥದೊಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಎಲ್ಲ ಸಂಘಟಕರೇ, ನಾನು ಕಡಿಮೆ ಮಾತಾಡ್ತೀನಿ, ಆಮೇಲೆ ಬೇಕಾದ್ರೆ ಸಂವಾದ ಅಂತಿರೋದ್ರಿಂದ ಭಾಳಷ್ಟು ಜನ ಕೃತಿಯನ್ನು ಓದ್ಕೊಂಡು ಬಂದಿದ್ದೀರಿ. ಆವತ್ತಿಗೆ ಬೇಕಾದ್ರೆ ನಾನು ಪ್ರಶ್ನೆಗಳಿಗೆ ಉತ್ತರಿಸ್ಬೋದು ಅಂತ ಅನ್ಕೋತೀನಿ. ಇಲ್ಲಿ ಸಾಕಷ್ಟು ಜನ ಆತ್ಮೀಯರಿದ್ದಾರೆ ಸಭೆಯಲ್ಲಿ. ನನ್ನ ಊರಿಗೆ ಬರಹಗಾರರು ಭಾಳ ಜನ ಗೆಳೆಯರಿದ್ದೀರಿ ಮತ್ತು ಓದುಗರಿದ್ದೀರಿ. ಕೆಲವರನ್ನು ನಾನು ನೋಡಿರಲಿಲ್ಲ ಅಂತ ಕೆಲವು ಫೋನ್ನಲ್ಲೇ ಮಾತಾಡಿದ್ದೆ, ಅಂಥವರೆಲ್ಲ ಭಾಳ ಜನ ಇವತ್ತು ಪರಿಚಯ ಆಯಿತು. ಮುಖ್ಯವಾಗಿ ಕೊಣ್ಣೂರು ಸರು ನನಗೆ 3-4 ವರ್ಷದಿಂದ ಅವರು ಮಾತಾಡಿದರು. ನನಗೆ ಮರ್ತೋಗಿತ್ತು ಅವರು ಇಲ್ಲಿದ್ದಾರೆ ಅಂತೇಳಿ. ಅಂಚೆ ಇಲಾಖೆಯಲ್ಲಿ ರಿಟೈರ್ಡ್ ಆಗಿದ್ದಾರೆ ಅವರು. ಅವ್ರು ನನ್ನ ಬರಹವನ್ನು ಯಾವತ್ತೂ ಓದ್ತಾ ಇದ್ದಾರೆ. ಹಾಗಾಗಿ ಅವ್ರನ್ನೆಲ್ಲ ನೋಡುವಂಥ ಒಂದು ಸೌಭಾಗ್ಯ. ರಾಜು ಇದ್ದಾರೆ. ರಾಜು ರೊಟ್ಟಿ ಮುಟ್ಗಿ ಬಗ್ಗೆ 3-4 ವರ್ಷದ ಹಿಂದೆನೇ ಬರೆದಿದ್ರು, ಅದ್ರ ಬಗ್ಗೆ ಒಂದು ಟಿಪ್ಪಣಿಯನ್ನು ಬರೆದಿದ್ರು. ಹೀಗೆ ಒಂದು ನಿಜವಾಗ್ಲೂ ಹುನಗುಂದಲ್ಲಿ ಒಂದು ಒಳ್ಳೆಯ ಸಾಹಿತ್ಯದ ವಾತಾವರಣ ಐತಿ. ನಾವು ಭಾಳಷ್ಟು ಸರಿ ನಾನು ಚಿತ್ರಗಿಯವರು ಆಗಲೇ ಹೇಳಿದಾಗೆ ಕಾರ್ಯಕ್ರಮಕ್ಕೆ ನಾನು ಬರುವ ಅನುಮಾನವನ್ನು ಅವ್ರಿಗಿತ್ತು ಮತ್ತು ಅಂಥದೇ ಒಂದು ಅನುಮಾನ ಸಾಹಿತ್ಯ ವಲಯದಲ್ಲಿ ಹಲವಾರು ಸಾಹಿತ್ಯದ ಏನು ದಿಗ್ಗಜರಿದ್ದಾರೆ, ಅವ್ರಿಗೆ ದೊಡ್ಡ ಸಭೆ ಬೇಕು. ಆದರೆ ನಾನು ಇಂಥ ಸಣ್ಣ ಪುಟ್ಟ ಕಾರ್ಯಕ್ರಮ ಇದ್ದಾಗ ಮಾತ್ರ ಹೋಗಿ, ದೊಡ್ಡ ಕಾರ್ಯಕ್ರಮಕ್ಕೆ ಭಾಳ ಕಮ್ಮಿ ನಾನು ಹೋಗೋದು. ಯಾಕಂತಂದರೆ ಹೇಳಿದ್ರಲ್ಲ ಆಗಲೇ ಕಿರಣ್ ಸರು, ನಾವು ಒಂದು ಓದುಗರ ಜೊತೆಗೆ, ನಿಜವಾದ ಓದುಗರ ಜೊತೆಗೆ ಒಬ್ಬ ಲೇಖಕನ ಕನೆಕ್ಟಿವಿಟಿ ಇಲ್ಲ ಅಂತಂದ್ರೆ ಬರಹದ ಸಾಧ್ಯತೆಯೂ ಗೊತ್ತಾಗಂಗಿಲ್ಲ. ಮತ್ತು ಅದು ಒಂದು ಕಾವ್ಯ ಆಗಿರಲಿ, ಕತೆ ಆಗಿರಲಿ, ಕಾದಂಬರಿ ಆಗಿರಲಿ, ಅದು ಯಾವುದೂ ಕೂಡ ಅನುಭವವನ್ನು ಹೊರತುಪಡಿಸಿ ಇರಂಗಿಲ್ಲ ಅದು. ಹಾಗಾಗಿ ಸಾಹಿತಿ ಆದವನು ಕೂಡ ಒಬ್ಬ ಸಹಜ ನಾಗರಿಕನಾಗಿರಬೇಕು, ಮನುಷ್ಯನಾಗಿರಬೇಕು ಮತ್ತು ಎಲ್ಲರ ಜೊತೆಗೆ ಬೆರಿಬೇಕು. ಇದು ಒಬ್ಬ ಲೇಖಕನಾದವನಿಗೆ ಇರಬೇಕಾದಂಥ ಒಂದು ಪ್ರೈಮರಿ ಗುಣ ಇದು. ಹಾಗಾಗಿ ನಾನು ಇಂಥ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಇಷ್ಟಪಡ್ತೀನಿ ಮತ್ತು ಇಡೀ ಸಾಹಿತ್ಯ ವಲಯವನ್ನು ಕಟ್ಟುವಂಥ, ಅವನ್ನ ಪ್ರೇರೇಪಿಸುವಂಥ ಗುಣ ಇರುವುದು ಕೂಡ ಇಂಥ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಲ್ಲ ಅಂತ ನಾನು ಅನ್ಕೋತೀನಿ. ನಿಮಗೆಲ್ಲ ಗೊತ್ತಿರುತ್ತೆ, ಧಾರವಾಡದಲ್ಲಿ ಬೇಂದ್ರೆ ಜೊತೆಗಿರುವಂಥ ಒಂದು ಮನೋಹರ ಗ್ರಂಥಮಾಲೆಯಲ್ಲಿ ಸೇರ್ತಾ ಇದ್ದಂಥ ಒಂದು 5-6 ಜನ ಗೆಳೆಯರ ಗುಂಪಿರ್ಬೋದು. ನಾಡಿನ ಉದ್ದಕ್ಕೂ ಕೂಡ ಈ ಥರದ ಹಲಸಂಗಿ ಗೆಳೆಯರ ಗುಂಪೈತಿ. ಇಂಥ ಗುಂಪುಗಳು ಭಾಳ ಇದಾವು. ಹುನಗುಂದಲ್ಲೂ ಕೂಡ ನಿಮಗೆ ಮಲ್ಲಿಕಾರ್ಜುನ ಹಿರೇಮಠರು ಅವರೆಲ್ಲ ಇದ್ದಾಗ ಒಂದು ಗುಂಪಿತ್ತು. ಈ ಥರದ ಒಂದು ಸಾಹಿತ್ಯಿಕ ಅಂದರೆ ಪಠ್ಯ ಕೇಂದ್ರಿತ ಚರ್ಚೆಗಳು ನಿಜವಾಗ್ಲೂ ಇವತ್ತು ಕಡಿಮೆ ಆಗ್ತಾ ಇದ್ದಾವೆ. ಒಂದು ಕಾವ್ಯದ ಪಠ್ಯವನ್ನು, ಕಥೆಯ ಪಠ್ಯವನ್ನು, ಕಾದಂಬರಿಯ ಪಠ್ಯವನ್ನು ಓದ್ಕೊಂಡು ಬಂದು ಅದನ್ನು ಚರ್ಚೆ ಮಾಡೋದು, ಸಂವಾದಿಸೋದು ನಿಜವಾಗ್ಲೂ ಈ ಹೊತ್ತು ಭಾಳ ಕಡಿಮೆ ಆಗ್ತಾ ಇದ್ದಾವೆ. ಅಂಥ ಹೊತ್ತಿನಲ್ಲಿ ನೀವು ಈಗಾಗಲೇ 21ನೇ ಕಾರ್ಯಕ್ರಮ ಅನ್ಸುತ್ತೆ, 22ನೇ ಕಾರ್ಯಕ್ರಮ, 21ನೇ ಕಾರ್ಯಕ್ರಮ ಅಂದರೆ 21 ಕೃತಿಗಳನ್ನು ಆ ಪಠ್ಯಗಳನ್ನ ಇಟ್ಕೊಂಡು ಚರ್ಚೆ ಮಾಡಿದಿರಿ. ಅದು ನಿಜವಾಗ್ಲೂ ಕೂಡ ಒಂದು ಸಾಹಿತ್ಯಿಕ ವಾತಾವರಣವನ್ನು ಕಟ್ಟುವುದಷ್ಟೇ ಅಲ್ಲ, ಒಬ್ಬ ಬರಹಗಾರನ ವ್ಯಕ್ತಿತ್ವ ಕೂಡ ರೂಪುಗೊಳ್ಳಲಿಕ್ಕೆ ಈ ಥರದ ಒಂದು ವಾತಾವರಣ ಬೇಕಾಕೈತಿ. ಹಾಗಾಗಿ ಇದು ಖುಷಿ ಕೊಡುವಂಥ ಸಂಗತಿ. ಇನ್ನು ರೊಟ್ಟಿ ಮುಟಿಗೆ ಬಗೆಗೆ ಕಿರಣ್ ಸರ್ ಮಾತಾಡಿದರು. ನಾನು ಆ ಕಾದಂಬರಿಯ ಯಾವ ವಿವರಗಳನ್ನು ಕೂಡ ಸಮರ್ಥಿಸಿಕೊಳ್ಳಂಗಿಲ್ಲ. ಯಾಕಂದ್ರೆ ಅದು ಒಬ್ಬ ಲೇಖಕ ಬರೆದಾದ ಮೇಲೆ ಅದು ನಿಜವಾಗ್ಲೂ ಓದುಗನಿಗೆ ಏನು ಅನ್ಸುತ್ತೆ ಅದು ನಿಜವಾಗ್ಲೂ ಸರಿ ಇರುತ್ತೆ ಅದು, ಮತ್ತು ಅವರ ಗ್ರಹಿಕೆನೂ ಕೂಡ ಸರಿ ಇರುತ್ತೆ. ಯಾಕಂದ್ರೆ ಬರಹಗಾರ ಮತ್ತು ಓದುಗ, ಬರಹಗಾರನಿಗೆ ಎಷ್ಟು ಆ ಕೃತಿಯ ಮೇಲೆ ಒಂದು ಪ್ರೇಮ ಇರ್ಬೋದು, ಇನ್ನೊಂದಿರ್ಬೋದು, ಅದು ಸಹಜವಾಗಿರುತ್ತೆ. ಆದರೆ ಓದುಗನಿಗೂ ಕೂಡ ಅದು ತನ್ನದೇ ಅನುಭವ ಅಥವಾ ತಾನು ಕಂಡಿರುವಂಥ ಲೋಕದ ಒಂದು ಗ್ರಹಿಕೆ ಎಲ್ಲವೂ ಕೂಡ ಆ ಪುಸ್ತಕದಲ್ಲಿ ಇರುತ್ತೆ. ಹಾಗಾಗಿ ಅದನ್ನು ವ್ಯಾಖ್ಯಾನ ಮಾಡುವುದಕ್ಕೆ ಅವರು ಸಮರ್ಥರಾಗಿರ್ತಾರೆ. ಹಾಗಾಗಿ ಪ್ರತಿಯೊಂದು ಕೃತಿನೂ ಕೂಡ ನನ್ನ ಓದಿಗೆ ಮತ್ತೊಬ್ಬರ ಓದಿಗೆ ಅದು ಬಹಳ ಭಿನ್ನವಾಗಿಯೇ ಇರುತ್ತೆ. ಅದು ಯಾಕೆ ಭಿನ್ನವಾಗಿರುತ್ತಂದ್ರೆ ನಮ್ಮ ಓದಿನ ಹಿನ್ನೆಲೆ, ನಾವು ಬೆಳೆದ ಹಿನ್ನೆಲೆ, ನಮ್ಮ ಕುಟುಂಬದ ಹಿನ್ನೆಲೆ ಎಲ್ಲವೂ ಕೂಡ ಬೇರೆ ಇರ್ತಾವೆ. ಆ ಎಲ್ಲವೂ ಸೇರಿಕೊಂಡು ಒಂದು ಕೃತಿಯನ್ನು ಗ್ರಹಿಸಲಿಕ್ಕೆ ಕಾರಣ ಆಗಿರ್ತಾವೆ. ಹಾಗಾಗಿ ಪ್ರತಿಯೊಂದು ಕೃತಿನೂ ಕೂಡ ಅದು ಪ್ರತಿ ಓದುಗನಿಗೂ ಕೂಡ ಭಿನ್ನವಾದಂಥ ಗ್ರಹಿಕೆಯನ್ನು, ನೋಟವನ್ನು ಕೊಡುತ್ತೆ. ಹಾಗಾಗಿ ಅದೆಲ್ಲವನ್ನು ನಾನು ಕೂಡ ಗೌರವಿಸ್ತೀನಿ. ರೊಟ್ಟಿ ಮುಟಿಗೆ ಕಾದಂಬರಿ ನಾನು ಅಂದರೆ 2016ರಲ್ಲಿ, ಅಂದ್ರೆ 8 ವರ್ಷದ ಹಿಂದೆ ಬರೆದಿದ್ದು. ನಾನು ಕೂಡ ಮತ್ತೆ ನಿನ್ನೆ ಓದಿದೆ, ನಾನು ಅದರ ವಿವರಗಳೆಲ್ಲ ಮರ್ತೋಗಿತ್ತು. ರೊಟ್ಟಿ ಮುಟಿಗೆ ಬರೆಯುವಾಗ ನಾನು ಆ್ಯಕ್ಚುಲಿ ಬೇಸಿಕ್ ಆಗಿ ಕತೆಗಾರ, ಕತೆ ನನ್ನ ಫಾರ್ಮ್ ಹೆಚ್ಚು ನಾನು ಬರೆದು ಕತೆಗಳನ್ನು. ಬಟ್ ಕತೆಯನ್ನು ಬರೆಯುವಾಗ ಕೆಲವು ಅನುಭವಗಳನ್ನ ನನಗೆ ಹಿಡಿಯೋಕ್ಕಾಗಲೇ ಇಲ್ಲ. ಅಂದರೆ ನಮ್ಮ ಭಾಗದಲ್ಲಿ ಉತ್ತರ ಕರ್ನಾಟಕ ಅಂತ ಅನ್ನೋದಕ್ಕಿಂತ ಗದಗು, ಅದು ಗಜೇಂದ್ರಗಡ ಪರಿಸರದ ನಮ್ಮಲ್ಲಿ ಯಾರು ದೊಡ್ಡ ಕಾದಂಬರಿಕಾರರು ಬಂದಿಲ್ಲ ನಮ್ಮ ಭಾಗದಲ್ಲಿ. ಗಿರಡ್ಡಿ ಗೋವಿಂದರಾಜು ಇದ್ರು ನಮ್ಮ ರೋಹನ್ ತಾಲೂಕಿನವರೇ, ಬಟ್ ಕಥೆಯನ್ನು ಬರೆದ್ರು ಅವರು. ಅವರು ಬರೆದಾಗ್ಲೂ ಕೂಡ ಅವರು ಒಂದಿಷ್ಟು ಕೆಲವು ಅನುಭವಗಳು ದಾಖಲಾಗಿದ್ದಾವು. ಆದರೆ ನಾನು ಆಗಲೇ ಹೇಳಿದಾಗೆ ನನ್ನ ಆಡುಕಾಯಿ ಹುಡುಗ ದಿನಾಚರಣೆ ಭಾಳ ಓದಿದವ್ರು ಇಲ್ಲಿದ್ದೀರಿ, ನನ್ನ ಹಿನ್ನೆಲೆ ಕೂಡ ಗೊತ್ತಿರುತ್ತೆ. ನಾನು ಒಂದು ಅನುಭವ ಲೋಕ, ನನ್ನ ಅನುಭವ ಲೋಕ ಭಾಳ ಅಲಕ್ಷಿತವಾಗಿರುವಂಥ ಅನುಭವ ಲೋಕ ಅದು.
ನೀವು ಮಲೆಗಳಲ್ಲಿ ಮದುಮಗಳನ್ನು ಓದಿರ್ತೀರಿ. ಮಲೆಗಳಲ್ಲಿ ಮದುಮಗಳು ಬರುವಂಥ ಕಾಡಿನ ಸೌಂದರ್ಯ, ಅಲ್ಲಿಯ ಕುಟುಂಬ ನಮಗೆಲ್ಲ ಹೊಸದದು. ಆದರೆ ನಮ್ಮ ಕಲ್ಪನೆ ಹೆಂಗಿತ್ತು, ನಮ್ಮ ಭಾಗದ ಲೇಖಕರ ಕಲ್ಪನೆ ಹೆಂಗಂದ್ರೆ, ಒಂದು ಕಾವ್ಯವನ್ನು ಬರೆಯುವಾಗ, ಕಥೆಯನ್ನು ಬರೆಯುವಾಗ ಅಷ್ಟು ಅಂದರೆ ಅದರಲ್ಲಿ ಒಂದು ಹೂವು ಅರಳಬೇಕು, ಅಥವಾ ದೊಡ್ಡ ಕಾಡಿರಬೇಕು, ಎಲೈಟ್ ಆದಂಥ ಜಗತ್ತಿರಬೇಕು, ಈ ಥರದ್ದು. ಅಂದರೆ ಸಾಹಿತ್ಯವನ್ನು ಬರೆಯುವಂಥವ್ರು, ಈ ಮೊದಲಿನ ಸಾಹಿತ್ಯವನ್ನು ಬರೆಯುವಂಥವ್ರು ಬಹಳಷ್ಟು ಜನ ಸ್ಥಿತಿವಂತರಾಗಿದ್ದರು, ಅಕ್ಷರದ ಹಿನ್ನೆಲೆ ಇರುವಂಥ ಕುಟುಂಬದಿಂದ ಬಂದಿದ್ರು. ಹಾಗಾಗಿ ಅವ್ರು ಕಂಡ ಜಗತ್ತನ್ನು ಅವ್ರು ಬರೆದ್ರು. ಆದರೆ ನಾನು ನಮ್ಮ ಮನೆಯೊಳಗಡೆ ನಾನು ಮೊದಲ ಸಾಕ್ಷರ. ನಮ್ಮಪ್ಪ ಜೀತಗಾರಿಕೆ ಮಾಡ್ತಾಯಿದ್ರು, ನಮ್ಮ ತಾಯಿ ಕೂಲಿ ಮಾಡ್ತಾಯಿದ್ರು. ಹಾಗಿರುವಾಗ ನನ್ನ ಅನುಭವ ಲೋಕವನ್ನು ನಾನು ದಾಖಲಿಸಲೇಬೇಕು. ನನಗೊಂದಿಷ್ಟು ಬರವಣಿಗೆ ಸ್ವಾತಂತ್ರ್ಯ ಇರೋದ್ರಿಂದ, ಬರವಣಿಗೆ ಗೊತ್ತಿರೋದ್ರಿಂದ ನನ್ನ ಅನುಭವ ಲೋಕವನ್ನು ಹೆಂಗೆ ನೀವು ಅಂದರೆ ಒಂದು ಅನುಭವವನ್ನು ಕಾವ್ಯವಾಗಿಸುವ, ಕಥೆಯಾಗಿಸುವ, ಕಾದಂಬರಿಯಾಗಿಸುವ, ಅದನ್ನು ಮತ್ತೆ ಕಲಾತ್ಮಕವಾಗಿಸುವ ರೀತಿ ಒಬ್ಬ ಲೇಖಕನಿಗೆ ಬೇಕು. ಆದರೆ ಇದಕ್ಕೆ ಮಾದರಿಗಳಿಲ್ಲ. ಅವ್ರು ಹೇಳ್ದಂಗೆ, ಕಿರಣ್ ಅವ್ರು ಹೇಳ್ದಂಗೆ ಮಾದರಿಗಳಿರಂಗಿಲ್ಲ. ಈ ಥರ ನೀವು ಪ್ರೈಮರಿ ಅನುಭವಕ್ಕೆ ಅಂದ್ರೆ ದಾಖಲಾಗದೇ ಇರುವಂಥ ಅನುಭವವನ್ನು ನೀವು ದಾಖಲಿಸುವಾಗ ಮಾಡೆಲ್ಗಳು ಇರಂಗಿಲ್ಲ ಅದಕ್ಕೆ. ಅದಕ್ಕೆ ಅವರು ಎಸ್ ದಿವಾಕರ್ ಹೇಳಿದ್ದಾರೆ, DH Lawrence ಅನ್ನೋನು ಹಳ್ಳಿಗಾಡಿನ ಬದುಕನ್ನು ಹೆಚ್ಚು ಆತ ಕಟ್ಟಿಕೊಟ್ಟಿದ್ದು. ಈ ನಮ್ಮ ಹಳ್ಳಿಯಿಂದ ಬಂದಂಥ ನಮಗೆ ನಮ್ಮ ಪ್ರತಿ ಅನುಭವನೂ ಕೂಡ ಸಾಹಿತ್ಯ ವಲಯಕ್ಕೆ ಭಾಳ ಹೊಸದದು, ನಾವು ಅದನ್ನು ದಾಖಲಿಸಲೇಬೇಕು. ನಾನು ಹಾಗಿದ್ದಾಗ ನನ್ನ ಪರಿಸರವನ್ನು ದಾಖಲಿಸ್ಬೇಕಂತಾದಾಗ ನಾನು ಆ ಇಡೀ ಕಾದಂಬರಿಗೆ ಒಂದು ಕ್ಯಾನ್ವಾಸನ್ನು ಧ್ಯಾಮನ ಮೂಲಕ ಒಂದಿಷ್ಟು ಅಂದರೆ ಅದು ನಾನು ಕಂಡಿರುವಂಥ ಅನುಭವ ಲೋಕ, ಅದು ನನ್ನ ಊರಿಗೆ ಗೆಳೆಯರು ಅನುಭವಿಸಿದಂಥ ಅನುಭವ ಲೋಕ, ಆ ಎಲ್ಲವನ್ನು ಹಿಡಿದಿಡೋಕೆ ಹೆಂಗೆ ಸಾಧ್ಯ ಅಂತೇಳಿ ನಾನು ಭಾಳ ಒಂದು 2 ವರ್ಷ ಅದಕ್ಕೆ ಕಾದಂಬರಿ, ಸಣ್ಣ ಕಾದಂಬರಿ ಆದ್ರೂ ಕೂಡ ಒಂದು 2 ವರ್ಷನ ಕೂತ್ ಬರೆದ್ರೆ ಕಾದಂಬರಿ ಇದು. ಅಂದರೆ ಒಂದು ಕನೆಕ್ಟಿವಿಟಿ, ಅಧ್ಯಾಯದಿಂದ ಅಧ್ಯಾಯಕ್ಕೆ ಒಂದು ಸಾವಯವ ಸಂಬಂಧ ಇರಬೇಕಲ್ಲ, ಅದು ಬಹಳ ಒದ್ದಾಡ್ಸುತ್ತದ. ಅಂದರೆ ಒಂದು ಕತೆ ಬರೆದು ಬಿಡ್ಬೋದು ನಾವು, ಆದರೆ ಕಾದಂಬರಿ ಬರೆಯುವಾಗ ಅದು ಕನೆಕ್ಟಿವಿಟಿ ಇರಬೇಕು, ಮೊದಲಿಂದ ಕೊನೆಯವರೆಗೂ ಒಂದು ರೇಖೆ ಒಳಗಡೆ ಚಲಿಸ್ಬೇಕದು. ನಾನು ಬರಹಗಾರನ ಸಮಸ್ಯೆಯನ್ನು ಹೇಳ್ತಾ ಇದ್ದಾರೆ. ಅಂದರೆ ಅದು ಬಹಳ ಕಷ್ಟ ಆಗ್ತಾಯಿತ್ತು ಕೆಲಸ ರೀ. ಆ ಕ್ಯಾರೆಕ್ಟರ್ನ ಬೆಳೆಸೋದಕ್ಕೆ ಆ್ಯಕ್ಚುಲಿ ಸಾಧ್ಯತೆ ಬಹಳ ಇತ್ತು. ಆದ್ರೆ ನಾನು ಅನ್ಕೊಂಡಿದ್ದೇನಂದ್ರೆ, ಒಂದು ಅಲಕ್ಷಿತವಾದಂಥ ಬಹಳ ದಾರಿದ್ರ್ಯದ ಬದುಕು ಏನೈತಲ್ಲ, ಅದನ್ನು ಭಾಳ ಒಂಥರ ನರಳನ್ನು ನರಳಬಾರ್ದು ಅದು. ಯಾಕಂದ್ರೆ ನಮ್ಮಲ್ಲಿ ನಮ್ಗೆ ಬಡತನ ಭಾಳ ಹೊಸದಲ್ಲ, ಅದು ಹೊರಗಿನವ್ರಿಗೆ ಭಾಳ ಬಡತನ ಅದು ಕೆಟ್ಟ ಅಂತ ಅನಿಸ್ತಿರುತ್ತೆ. ಆದ್ರೆ ಆ ಲೋಕದಲ್ಲಿ ಇರೋವನಿಗೆ ಅದೊಂದು ಬದುಕು ಮತ್ತು ಆ ಜೀವನ ಪ್ರೇಮ ಎಲ್ಲವೂ ಇರುತ್ತದ.
ಆದರೆ ನಾನು ಅದನ್ನು ದಾಟಿಕೊಂಡು ಬಂದಿರೋದ್ರಿಂದ ಒಂದಿಷ್ಟು ನೌಕರಿ ಮಾಡಿಕೊಂಡು ಪಟ್ಟಣಕ್ಕೆ ಹೋಗಿ ಇನ್ನೊಂದು ಇನ್ನೊಂದು ಹೋದಾಗ ನನ್ನ ಬದುಕೆ ನನಗೇನೆ ಭಾಳ ಅದು ಒಂಥರ ಎಷ್ಟೊಂದು ದುಃಖದಲ್ಲಿ ಬದುಕಿಬಿಟ್ಟಿವಿ ನಾವು, ಎಷ್ಟೊಂದು ದಾರಿದ್ರ್ಯದ ಬದುಕನ್ನು ಕಳೆದ್ಬಿಟ್ಟಿವಿ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗತ್ತಾ. ಅಂಥದ್ದೊಂದು ಲೋಕವನ್ನು ನಾವು ಕಟ್ಟಿಕೊಡ್ಲೇಬೇಕಾಗಿತ್ತು. ಅಂದರೆ ನನ್ನ ವೈಯಕ್ತಿಕ ಅನುಭವದ ಜೊತೆಗೆ ನನ್ನ ಊರಿನ ಅನುಭವ, ನನ್ನ ಪ್ರದೇಶದ ಅನುಭವ ಜೊತೆಗೆ ಅದು ಗ್ರಾಮ ಭಾರತದ ಅನುಭವನೂ ಕೂಡ ಹೀಗೆ ಇರುತ್ತಾ, ನಮ್ಮ ಇಂಡಿಯಾದ ಬಹುತೇಕ ಹಳ್ಳಿಗಳ ಅನುಭವ ಕೂಡ ಹಿಂಗೆ ಇರುತ್ತಾ. ನಾನು ಬರೆಯುವಾಗ ಈ ಥರದ್ದು ನನ್ನ ತಲೆಗಿತ್ತು. ಅದನ್ನು ನಾನು ಆ ಕಾದಂಬರಿ ಒಳಗಡೆ ಒಂದು ಸಣ್ಣದಾಗಿ ಹಿಡಿಯೋಕ್ಕೆ ಸಾಧ್ಯ ಆಗೈತೆ ಅದು. ಆಮೇಲೆ ಅದರ ಕೊನೆ ಇದೆಯಲ್ಲ, ಕೊನೆಗೆ ಹೌದು ಅದು ದುರಂತ ಸಂಭವಿಸುತ್ತದು. ಒಂದು ಕನೆಕ್ಟಿವಿಟಿ ಇದೆ, ಅಂದ್ರೆ ಮೋಸ್ಟ್ಲಿ ಮರೆತೋಗುತ್ತೆ ಭಾಳ ಓದೋದ್ರಿಗೆ. ಏನಂದ್ರೆ ಅವನಿಗೆ ಬೆಂಕಿ ಕಂಡ ತಕ್ಷಣನೇ ಒಂದು ಅದು ಇರುತ್ತೆ ಮುಂಚೆಯಿಂದನೂ ಅದು.
ರೋಗದ ಲಕ್ಷಣ.
ಹಾ, ಅದೇ ಅದು ಸೈಕಾಲಜಿಕಲ್ ಡಿಸಾರ್ಡರ್ ಥರದ್ದು ಏನೋ ಒಂದು ಐತೆ ಅದು. ಹಾ,
Water
S S,
ಇವೆರಡು ಕಂಡು ಅಂದ್ರೆ ಉಲ್ಬಣಗೊಳ್ತದೆ.
ಉಲ್ಬಣಗೊಳ್ಳುತ್ತಾ.
ತಾಯಿ ರೋಗ ಅವನ inherited the disease of his mother, so he entered the fire.
ಹೌದು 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 ಹೌದು. ಅವನಿಗೆ ಈ ತಾಯಿಯನ್ನು ಬಹಳ ಬೇಗ ಕಳ್ಕೊಳ್ತಾನಲ್ಲ ಅವನು. ಕಳ್ಕೊಂಡ ನಂತರ ನಾನು ನೋಡಿದ್ದೀನಿ ಭಾಳ ಸರಿ ಆ ಥರದ ಕ್ಯಾರೆಕ್ಟರ್ಗಳು ನೋಡಿದೆ ನಾನು. ಅವನಿಗೆ ಏಡಿ ಸುಡುವಾಗ ಬೆಂಕಿ ಕಂಡ ತಕ್ಷಣ ಅವನ ವಿಲಕ್ಷಣ ಇದಾಗುತ್ತೆ. ಆಮೇಲೆ ಕೊನೆಗೂ ಕೂಡ ಆ ಬಟ್ಟಿ, ನೀವು ಇಡ್ಲಿ ಬಟ್ಟಿ ನೋಡಿರ್ತೀರಿ ನೀವು, ಆ ಬೆಂಕಿ ಅವನಿಗೆ ಗೂಡು ಕಂಡ ತಕ್ಷಣ ಬೆಂಕಿ ಉರಿಯೋದು ನೋಡಿದ ತಕ್ಷಣ ಅವ್ರ ತಾಯಿ ರೊಟ್ಟಿ ಮಾಡೋದು ಅದೆಲ್ಲ ಒಲೆ ಥರ ಕಂಡ್ಬಿಡುತ್ತೆ ಅವನಿಗೆ. ಅಂದ್ರೆ ಡಿಸ್ಆರ್ಡರ್ ಅದು ಆ್ಯಕ್ಚುಲಿ, ಅಂದ್ರೆ ಅದು ಹಾಗಾಗಿ ನುಗ್ಗಿ ಹೋಗ್ತಾನೆ ಅವನು. ಬಟ್ ಬೆಳೆಸೋದಕ್ಕೆ ಸಾಧ್ಯತೆಗಳು ಭಾಳ ಇತ್ತು, ಕಾದಂಬರಿನ ಬೆಳೆಸೋದಕ್ಕೆ ಸಾಧ್ಯತೆಗಳು ಇತ್ತು. ಕೆಲವು ಬರಹಗಳು ಹೆಂಗಾಗ್ತಾವಂದ್ರ ಓದುಗನ ಮನಸ್ಸಿನಲ್ಲೇ ಬೆಳಿತಾವು, ಅದನ್ನು ಮುಕ್ತಾಯ ಅಂತ ಇರಂಗಿಲ್ಲ. ಕತೆ ಇರ್ಬೋದು, ಕಾದಂಬರಿ ಇರ್ಬೋದು, ಯಾವುದೇ ಇರ್ಬೋದು. ಕೆಲವು ಬರಹಗಳು ಓದುಗನ ಮನಸ್ಸಲ್ಲಿ ತಾವೇ ಬೆಳಿತಾವು ಮತ್ತು ಓದುಗನೇ ಅದನ್ನು ಕಟ್ಟಬೇಕನ್ನಂಗಿರುತ್ತೆ ಅದು. ಇದ್ರ ಕೊನೆನೂ ಕೂಡ ಹಂಗಿದೆ. ಹಾಗಾಗಿ ನಾನು ಅಷ್ಟು ಬೇಗ ಅದನ್ನ ಮುಗಿಸಿದೆ ಅದನ್ನ. ಈ ಎರಡು ಅಭಿಪ್ರಾಯಗಳು ನನಗೆ ಭಾಳ ಕಾದಂಬರಿ ಬಂದ ಮೇಲೆ ಬಂದವು ಎರಡು ಅಭಿಪ್ರಾಯಗಳು ಕೂಡ, ಅದು ಸರಿ ಅಂತ ಮತ್ತು ಇನ್ನೂ ಬೆಳೆಸ್ಬೇಕು ಅಂತ ಹೇಳಿ. ಆಮೇಲೆ ಕಾದಂಬರಿಯನ್ನ ಅಥವಾ ಒಂದು ಯಾವುದೇ ಬರಹ ಇನ್ನೂ ಬೇಕು ಅನ್ನೋದು ಕೂಡ ಅದು ನಿಜವಾಗ್ಲೂ ಅದರ ಸಾಮರ್ಥ್ಯ ಅಂತ ನನಗೆ ಅನ್ಸುತ್ತೆ. ಅದು ಆ ಬರಹದ ಒಂದು ಸಾಮರ್ಥ್ಯ ಅವನಿಗೆ ಒಬ್ಬ ಓದುಗನಿಗೆ ಇಷ್ಟ ಆದ ಕಾರಣಕ್ಕೆ ಮಾತ್ರ ಹಂಗೆ ಹೇಳಕ್ ಸಾಧ್ಯ ಇರುತ್ತೆ ಅದು. ಅದು ಬರಹದ ಮಿತಿ ಅಲ್ಲ, ಬಟ್ ಅದು ಒಂದು ಸಾಧ್ಯತೆ ಒಳಗೆ ಅದು ಒಂದು ಕೂಡ ಅಂತ ನನಗೆ ಅನಿಸುತ್ತಾ. ಇಷ್ಟು ಮಾತು ನನಗೆ ಸಾಕನ್ಸುತ್ತಾ. ನೀವು ಏನಾರ ಪ್ರಶ್ನೆಗಳಿದ್ರೆ ಒಂದ್ ಸ್ವಲ್ಪ ಸಂವಾದ ಮಾಡ್ಬೋದು ಅಂತ ಹೇಳ. Thanks.
ಇಲ್ಲಿವರೆಗೆ ಕೃತಿಕಾರರು ತಮ್ಮ ಅನುಭವಗಳನ್ನು, ಹಿನ್ನೆಲೆಗಳನ್ನು ನಿಮ್ಮ ಮುಂದಿಟ್ಟಿದ್ದಾರೆ. ಅವರಿಗೆ ಹೊನ್ನಕುಸುಮ ವೇದಿಕೆ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ.